ಹೇಳಿದೀನಿ ಪರಂಪರಾಗತವಾದಂತಹ ಬೆಳಗಾವಿಯ ಗಣೇಶ ಉತ್ಸವವನ್ನು ಬದಲಾವಣೆ ಮಾಡುವಂತ ನೀವು ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ ಬದಲಾವಣೆ ಆತಂತಂದ್ರೆ ಜನ ಅವಾಗ ಏನು ಮಾಡ್ತಾರ ಅದು ನಮ್ಮ ಕೈಯಾಗೂ ಇರಲಿಲ್ಲ ನಿಮ್ಗೂ ಹಿಂದ ಎಲ್ಲ ಯುವಕ ಮಂಡಳ ಏನು ಗಣೇಶ ಉತ್ಸವ ಮಂಡಳ ಪದಾಧಿಕಾರಿ ಕರೆದು ಒಂದು ಸಭೆ ಮಾಡಿದ್ರು ಹಿಂದೂ ಅಧಿಕಾರಿಗಳು ಮತ್ತು ಗಣೇಶ ಉತ್ಸವ ಮಂಡಳ ಪದಾಧಿಕಾರಿಗಳು ಅವಾಗ ಕೆಲವೊಂದು ಕಂಡೀಷನ್ ಹೊಸ ಕಂಡೀಷನ್ ಹಾಕಿದ್ರು ಮೊದಲು ಬೆಳಗಾವಿಯಲ್ಲಿ ಅಂದು ಈ ತರ ಕಂಡೀಷನ್ ಏನಾಯ್ತು ಒಂದು ನಲ್ವತ್ತು ಯುವಕ ಮಂಡ ಗಣೇಶ ಉತ್ಸವ ಮಂಡಳದ ಮಾರ್ಗವನ್ನ ಬದಲಾವಣೆ ಮಾಡಕ ಹೇಳಿದ್ರು ಎರಡನೇದ್ದು ಪಣ ಕಡೆ ಅಂತ ಹೇಳಿ ಆ ದಿವಸ ಹಾರಿಸಿದ ಕೇಸ್ ಅಂತ ಹೇಳಿದ್ರು ಮೂರ್ನೇದ್ದು ಈ ಈ ವಾರ್ಡ್ಗಳ ನಿಮ್ಮ ಅದಾವ ಅವು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬರುವಂತದ್ದು ಅಲ್ಲೇ ಬಂದ್ ಮಾಡುವಂಥದ್ದು ಅಲ್ಲಿಂದ ನೀವು ನಡ್ಕೊತ ಹೋಗ್ಬೇಕು ಆಮೇಲೆ ಇಲ್ಲಿ ಪಪ್ಪು ಕಲಾನಿ ಚೌಕದಿಂದ ಹಿಂಗೆ ಕೆಲವೊಂದು ಕಡೆ ರಿಸ್ಟ್ರಿಕ್ಷನ್ ಮಾಡಿದರು ಅದಾದ ನಂತರ ನನಗೆ ಆ ಸಭೆ ಆದ ನಂತರ ಆಮೇಲೆ ಕೆಲವೊಂದು ಕಡೆ ಈ ಪೊಲೀಸ್ ಸ್ಟೇಷನ್ದವರು ಅಲ್ಲಿ ಗಣೇಶೋತ್ಸವ ಮಂಡಳದವ್ರನ್ನ ಕರೆದು ಖಾಲಿ ಬಾಂಡ್ ಪೇಪರ್ ಮ್ಯಾಗೆ ಸಹಿ ಮಾಡಿಸಿ ನಾಳೆ ಏನಾದರೂ ನೀವ ಜವಾಬ್ದಾರಿ ಅಂತ ಹೇಳಿ ಹಂಚಿಕೆ ಹಾಕುವಂಥ ಪ್ರಯತ್ನವನ್ನು ಕೆಲವೊಂದು ರಿಸ್ಟ್ರಿಕ್ಷನ್ಯಾಗ ಮಾಡಿದ್ದಾರೆ ಅವೆಲ್ಲ ನಾನು ಗಮನಕ್ಕೆ ತರುವಂಥದ್ದು ಮಾಡಿದ್ದೆ ಆಮೇಲೆ ಫೋನ್ ಮುಖಾಂತರ அந்த நடுக்கணேஷவ மண்டல பதாதி இத சபை ஆக நான் இது யாது கண்டிஷன் ஒப்பி இல்ல அதுக்கு மணி ஒன் சபை ஆய்த்து அத்த நானே நமக்கு கண்டிஷன் ஒப்போ அப்தந்தர் இல்லை ஒப்பி இல்லாத நான் அதமக்கு தருவோம் வைத்தேவ் அதுக்கு ஒப்பிங்க ஐத்தியோ அவரு அந்த ஃபாலோ மாப்பி இல்லாத அவரு கமன்க்கு ಏನು ಅವ್ರ ಭಾವನೆಗಳು ಅದಾವ ಅದನ್ನು ಅವ್ರ ಗಮನಕ್ಕೆ ತಗೊಂಡಿದ್ವಿ ಒಂದು ನೀವು ರೂಟ್ ಚೇಂಜ್ ಮಾಡೋಂಥ ಬಲವಂತ ಮಾಡಕ್ಕೆ ಹೋಗ್ಬೇಡ್ರಿ ಯಾರಿಗೆ ಚೇಂಜ್ ಮಾಡೋದೈತಿ ಅವ್ರು ಮಾಡ್ಕೊಬೋದು ಅವರಾಗಿ ಆದರೆ ಪರಂಪರಾಗತವಾಗಿ ಬರುವಂಥ ರೂಟದಲ್ಲಿ ನೀವು ಚೇಂಜ್ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಅಂತಂದು ಅವ್ರು ಗಮನಕ್ಕೆ ತಂದಿದ್ದೀವ ಎರಡನೇದ್ದು ಪಟಾಗಡಿ ಆರಿಸ ಬಂದು ಜನ ಕೇಳಾತ ಗುಟ್ಟಿ ಆಡೋಣ ಅಂತ ಹೇಳಿದ ಗಣಪತಿ ಒಂದು ಪಟಾಗಡಿ ಆರ್ಸಾವಿರಲ್ಲ ಅದನ್ನು ನೀವು ರಿಸ್ಟ್ರಿಕ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ ಅನ್ನೋ ಅಂತಂದು ಹೇಳಿದ್ವಿ ಆಮೇಲೆ ಮೂರನೇದ್ದು ಈ ಬ್ಯಾಂಡ್ ಆಯ್ಲಿ ಬಂದ್ ಮಾಡಿರಿ ಇಲ್ಲಿ ಬಂದ್ ಮಾಡಿರಿ ಅದನ್ನ ಯಾಕೆ ಹೋಗ್ಬೇಡ್ರಿ அவரு ஏன் வாதவணேஷ் சத்ர்த்தி எல்லாம் வீசன் அது ஆசர்ஜனை தன்க அவரு இல்ல நான் அவ்வளோ மனவரிக்கை கொடுத்து இன்னொம்பி அந்த வைப்பாங்க அவ்வளோத்த அவரு எல்லா மண்டல ஏனாக நாளை சகி போலீசர் இதுல சை போலீசர் இல்ல ஸிதி அவர் அவரு கன்வின்ஸ் மாதிரி அங்கே அதிர்ச்சிர் மாதிரி வரின் போலீசர் வந்த ವಾದಕ್ಕೆ ವಾದಕ್ಕಾಗಿ ಬೆಳಗಾವಿ ಶಾಂತತೆ ಕದುವಂತ ವ್ಯವಸ್ಥೆ ಆಗಬಾರ್ದು ಅನ್ನೋದು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ ಯಾಕಂದ್ರೆ ಇಷ್ಟು ವರ್ಷ ತನಕ ಏನೀ ನಮ್ಮ ಜಯಂತಿ ಆಗಲಿ ರಾಜ್ಯೋತ್ಸವ ಆಗಲಿ ಅಥವಾ ಅಂಬೇಡ್ಕರ್ ಜಯಂತಿ ಆಗಲಿ ಬಸವ ಜಯಂತಿ ಆಗಲಿ ಯಾವುದು ಆಗಿಲ್ಲ ಹಾಂ ಮತ್ತೆ ಯಾಕೆ ಸುಮ್ಮನೆ ನೀವು ಹೊಸ ಹೊಸ ಕಂಡೀಷನ್ ಹಾಕಿ ಜನರಿಗೆ ಯಾವ ಮಂಡಳದವ್ರಿಗೆ ಏನಾದ್ರು ಕೂಡ ಮಾಡ್ತೀರಿ ಅದು ಅನ್ನೋ ಅವ್ರು ಗಮನಕ್ಕೆ ಮಾಡ್ತಾರೆ ಅಲ್ಲ ಹೆಂಗಲ್ರಿ ನಿಮಗ ಎಲ್ಲಾರು ಹೇಳೋದ್ ಮಾಡಿದ ಅಲ್ಲ ನಾನಂತವ್ರಿಗೆ ಬಂದಿದ್ದೀನಿ ಅವರು ಇಲ್ಲ ನಾವು ಕನ್ವಿನ್ಸ್ ಮಾಡೋದು ಇನ್ನೊಂದು ಪ್ರಯತ್ನ ಮಾಡ್ತೀವಿ ಯಾರಿಗೆ ಹೇಳೋದು ಅವಾಗ ಏನಾದರೂ ಸಮಸ್ಯೆ ಆದ್ರೆ ನಮ್ಗೆ ಗಮನಕ್ಕೆ ತರಬೇಡ್ರಿ ಅಂತ ಅಲ್ಲ ಅಡ್ಮಿನಿಸ್ಟ್ರೇಷನ್ ಆಗಲಿ ಆಗಲಿ ಯಾವುದು ಅಂದ್ರೆ ಕನ್ಸರ್ಟ್ ಇದ್ದವ್ರಿಗೆ ಯಾರಿಗೂ ವಿಶ್ವಾಸಕ್ಕೆ ತಗೊಳ್ಳಾರ್ದ ಯೂನಿ ಲೆಟರ್ ಮೀಟಿಂಗ್ ತಗೊಂಡು ತಾವು ಮೀಟಿಂಗ್ ತಗೊಂಡು ಎಲ್ಲ ಅನೌನ್ಸ್ ಮಾಡಿ ಬಿಡ್ತಾ ಇದ್ದಾರೆ ಈಗ ಎಕ್ಸಾಂಪಲ್ ನೀವು ಶಾಸಕರಾದರೆ ಮಹಾನಗರ ಸಭೆ ಇದೆ ಯಾರಿಗೂ ಹೇಳಲಾರ್ದ ಎಲ್ಲ ತಯಾರಿ ಮಾಡೋದು ಮಹಾನಗರ ಸಭೆ ಎಲ್ಲ ಖರ್ಚು ಮಾಡೋದು ಮಹಾನಗರ ಸಭೆ ಬಟ್ ಡಿಸಿಷನ್ ತಗೊಳ್ಳೋದು ಡಿ ಸಿ ಮತ್ತು ಪೊಲೀಸ್ ಕಮಿಷನರ್ ಬಟ್ ಅವ್ರ ಜೊತೆಗೆ ಇದ್ದವ್ ಯಾರು ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇಲ್ಲ ಇಲ್ಲ ಅದು ನೋಡ್ರಿ ಅವರು ಇಬ್ರು ಮಂದಿ ಹೊಸವಾಗಿ ಅದಾರ ಅವ್ರನ್ನ ದಾರಿ ತಪ್ಸಕ್ ಬೆಳಗಾವಣ ಭಾಜನ ಅದಾರ ಅವ್ರಿಗೆ ತೆಗಿಬೇಕಾದ್ರೆ அ மிக்கைம் மகாபர உபமஹாபர சதசியன் தோந்து நிர்ணயமா நன்கு மட்டிங்க மகாப்பிரசாதே மகாபிரசாத மஹான பாலிக்க விருது இல்லே இல்ல மகா நகர பாலிகேன்தார ஜிலாதி இன் காரியமே அனைத்து ரீதியில் வவஸ்தை அது ஆண்டனாக அவரு மாலி அதர ஜணேஷ அம்பேட் க ஜந்திக்கு ராஜோத்சவ பிரல ಇದನ್ನು ಮಾಡಲಿ ಏನೋ ನಮ್ಮ ಪ್ರಸಾದ ವ್ಯವಸ್ಥೆ ಬರೀ ಇವತ್ತು ಅಷ್ಟ ಅಲ್ಲ ಅದನ್ನೂ ಅಂತ ಹೇಳಿ ಅವ್ರು ಹೇಳಿದಾರೆ ಅದಕ್ಕೆ ಜಿಲ್ಲಾಧಿಕಾರಿಗಳು ಮುಂದಾಗಿ ತಮ್ಮ ಇದನ್ನ ಮಾಡ್ಬೇಕು ಡಿಜೆ ದೇವ್ ಈಗಾಗಲೇ ಅವ್ರಿಗೆ ಒಂದ್ ಬೇಸ್ ಒನ್ ಟಾಪ್ ಅಂತ ಹಿಂದನು ಒಂದ್ ಬೇಸ್ ಒನ್ ಟಾಪ್ ಅಂತ ಮಾಡಿದ್ರು ಇವು ಆ ಇದ್ರ ಅದಕ್ಕೆ ಬಹುತೇಕ ಮಂಡಳಿಗಳು ಯಾರು ಅದಾರ ಅದಕ್ಕೆ ಸಮ್ಮತ ಅಂತ ಗಮನಕ್ಕೆ ಬರ್ತದ ಅದಕ್ಕೆ ಪ್ರಯತ್ನ ಮಾಡ್ತೇವೆ ಅವ್ರು Obrigado. Okay. Yeah. Yeah.